ಜಮೀನುಗಳಿಗೆ ತೆರಳಲು ಕಳೆದ ಎಪ್ಪತ್ತರಿಂದ ಎಂಬತ್ತು ವರ್ಷಗಳಿಂದ ಬಳಸುತ್ತಿದ್ದ ದಾರಿಗೆ ಅಡ್ಡಿಪಡಿಸುತ್ತಿರುವವರ ವಿರುದ್ಧ ಹಾಗೂ ಜಗಳೂರು ತಹಶೀಲ್ದಾರ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಗಳೂರು ತಾಲೂಕು ಸಮಿತಿ ವತಿಯಿಂದ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಜಗಳೂರು ತಾಲೂಕಿನ ಭರಮಸಮುದ್ರ ಗ್ರಾಮದಲ್ಲಿ ನೂರ ಎಂಬತ್ತರಿಂದ ಇನ್ನೂರು ಎಕರೆ ಜಮೀನುಗಳಿಗೆ ರೈತರು ಹೋಗಲು ಸುಮಾರು ಎಪ್ಪತ್ತರಿಂದ ಎಂಬತ್ತು ವರ್ಷಗಳಿಂದ ಬಳಸುತ್ತಿದ್ದ ದಾರಿಗೆ ಇದೀಗ ರೈತರೊಬ್ಬರು ಅಡ್ಡಿಪಡಿಸುತ್ತಿದ್ದಾರೆ. ಈ ಬಗ್ಗೆ ಜಗಳೂರು ತಹಶೀಲ್ದಾರ್ಗೆ ಮನವಿ ಮಾಡಿದ್ದು ಅವರು ಸುಮ್ಮನಾಗಿದ್ದಾರೆ. ಇದೀಗ ಕಟಾವು ಮತ್ತು ಬಿತ್ತನೆ ಕಾರ್ಯ ಆರಂಭವಾಗಿದ್ದು ರೈತರಿಗೆ ಜಮೀನುಗಳಿಗೆ ಹೋಗಲು ತೊಂದರೆಯಾಗುತ್ತಿದ್ದು ಕೂಡಲೇ ಜಿಲ್ಲಾಧಿಕಾರಿಗಳು ಗಮನ ಹರಿಸಿ ರೈತರು ಅನೇಕ ವರ್ಷಗಳಿಂದ ಬಳಸುತ್ತಿದ್ದ ದಾರಿಗೆ ಓಡಾಡಲು ಅನುವು ಮಾಡಿಕೊಡಬೇಕೆಂದು ಮನವಿ ಮಾಡಿದರು.
ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಅದಕ್ಕಾಗಿ ಹೋರಾಟ, ರೈತರಿಗೆ ಅನ್ನೋ ದಾರಿಯನ್ನು ಬಿಡಿಸಿಕೊಡದಂತ ತಾಲೂಕು ದಂಡಾಧಿಕಾರಿಗಳಿಗೆ.
ಸರ್, ಇವತ್ತೇನು ಜಗಳೂರು ತಾಲೂಕಿನ ಭರಮಸಮುದ್ರ ಗ್ರಾಮದಲ್ಲಿ ಏನು ರೈತರಿಗೆ ಮೂವತ್ತೈದು ರೈತರಿಗೆ ದಾರಿಯನ್ನು ಅಡ್ಡಿಪಡಿಸಿರುವಂಥ ರೈತರು ಕೆಲವು ಒಬ್ಬ ರೈತರಿಂದ ಅಲ್ಲಿ ಸುಮಾರು ಇನ್ನೂರಿಂದ ಮುನ್ನೂರು ಎಕರೆ ಆಸ್ತಿ ಇದೆ. ಅಲ್ಲಿ ಮೂವತ್ತೈದು ಎಕರೆ ಮೂವತ್ತೈದು ಜನ ರೈತರಿಗೆ ಭಾಳ ತೊಂದರೆ ಆಗ್ತಿದೆ. ಯಾಕಂದರೆ ಈಗ ಬೆಳೆ ಕಟಾವು ಬಂದಿದೆ. ಅಂಥ ಸಮಯದಲ್ಲಿ ರೈತರಿಗೆ ಅಡ್ಡಿಪಡಿಸಿರೋದು ಒಂದು ಉದ್ದೇಶ ಆದರೆ, ತಾಲೂಕು ತಾಲೂಕು ದಂಡಾಧಿಕಾರಿಗೆ ಸುಮಾರು ಮೂರು ಬಾರಿ ಏನು ನಮ್ಮ ರೈತರು ಹೋಗಿ ಮನವಿಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಮನೆಗೆ ತಹಸೀಲ್ದಾರರು ಯಾವುದೇ ರೀತಿಯಾಗಿ ಬಂದು ರೈತರಿಗೆ ಒಂದು ಶಾಶ್ವತವಾಗಿ ದಾರಿಯನ್ನು ಬಿಡಿಸ್ಕೊಡೋಂಥ ಕೆಲಸ ಮಾಡ್ತಿಲ್ಲ. ಹಾಗಾಗಿ ನಾವು ಇವತ್ತು davanagere ಜಿಲ್ಲಾಧಿಕಾರಿ ಆಫೀಸಿಗೆ ಬಂದ್ಬಿಟ್ಟು ಇಲ್ಲೊಂದು ಮುತ್ತಿಗೆ ಹಾಕಿ ರೈತರಿಗೆ ನ್ಯಾಯ ಕೊಡಿಸ್ಬೇಕಂತ ನಾವು ಈಗ ಬಂದು ಇಲ್ಲಿ ಒಂದು ಹೋರಾಟ ಮಾಡ್ತಿದ್ದೀವಿ. ಯಾಕಂದರೆ ಸುಮಾರು ವರ್ಷಗಳಿಂದ ಎಂಬತ್ತು ಎಪ್ಪತ್ತು ವರ್ಷಗಳಿಂದ ಅಲ್ಲಿ ನಮ್ಮ ತಾತ ಮುತ್ತಾತ ಕಾಲದಿಂದ ಅಲ್ಲಿ ಸಹ ಅನುಭವ ಇರುವಂಥ ದಾರಿ, ಆ ದಾರಿನ ಬಿಡಿಸ್ಕೊಟ್ಟಿಲ್ಲ ಅಂದರೆ ರೈತರ ಸಮಸ್ಯೆ ಅಂದಾಗ ತಾಲೂಕು ದಂಡಾಧಿಕಾರಿ ತಾಲೂಕು ದಂಡಾಧಿಕಾರಿಗಳು ಬಂದ್ಬಿಟ್ಟು ಅದನ್ನು ಸಮಸ್ಯೆ ಬಗೆಹರಿಸ್ಕೊಡ್ಬೇಕಾಯ್ತು. ಹಂಗಾಗಿ ಅಲ್ಲಿ ರೈತರಿಗೆ ಬರೇ ಏನೋ ಆರೈಕೆ ಉತ್ತರವನ್ನು ಕೊಟ್ಟು ರೈತರನ್ನ ದಿಕ್ಕು ತಪ್ಪಿಸುವಂಥ ಕೆಲಸ ತಹಸೀಲ್ದಾರ್ರು ಮಾಡ್ತಿದ್ದಾರೆ. ಯಾಕಂದರೆ ಅಲ್ಲಿ ಸಮಸ್ಯೆ ಆಗಿರೋದು ಜಗಳೂರು ತಾಲೂಕಿನ ರೈತರಿಗೆ. ಆ ರೈತರಿಗೆ ಒಂದು ಸ ಶಾಶ್ವತವಾಗಿ ದಾರಿಯನ್ನು ಯಾಕೆ ಮಾಡಿಕೊಡ್ತಿಲ್ಲ? ಯಾಕೆ ತಾಲೂಕು ದಂಡ ಅಧಿಕಾರಿಗಳೊಂದು ಬರೀ ರೈತರನ್ನು ದಿಕ್ಕು ತಪ್ಪಿಸೋಂಥ ಕೆಲಸ ಮಾಡ್ತಿದ್ದಾರೆ?
ಜಗಳೂರು ತಾಲೂಕು ಭರಮಸಮುದ್ರ ಗ್ರಾಮದಲ್ಲಿ ಹಲವಾರು ವರ್ಷಗಳಿಂದ ಅಲ್ಲಿ ಪಟ್ಟ ಜಮೀನಿದ್ದು ಅಲ್ಲಿ ದಾರಿನ ವ್ಯವಸ್ಥೆನ ಸುವ್ಯವಸ್ಥೆ ಮಾಡಿಕೊಟ್ಟಲ್ಲ. ಯಾಕಂದರೆ ಇವತ್ತು ಸರ್ಕಾರ ಆದೇಶ ಮಾಡೈತಿ, ನಮ್ಮ ಹೊಲ ನಮ್ಮ ದಾರಿ ಮಾಡಿಕೊಡ್ರಿ ಅಂತೇಳಿ ಸರ್ಕಾರನೇ ಹೇಳೈತಿ. ಅಂಥ ಸಂದರ್ಭದಲ್ಲಿ ತಹಶೀಲ್ದಾರ್ನ ಹೋಗಿ ಕೇಳಿದ್ರು ಕೂಡ ಅವರು ಬರೇ ಉಡಾಪಿ ಮಾತಾಡ್ತಿದ್ದಾರೆ. ಇವತ್ತು ರೈತರಿಗೆ ಯಾವುದೇ ಕಡೆಗೆ ಸ್ಪಂದನೆ ಕಾರ್ಯಕ್ರಮ ಮಾಡಿಲ್ಲ. ನಾವು ಹಲವಾರು ಬಾರಿ ಮನವಿ ಕೊಟ್ಟರು ಕೂಡ ಜಿಲ್ಲಾಧಿಕಾರಿ ಗಮನಕ್ಕೆ ಆಗ್ತವೆ, ಎ ಸಿ ಗಮನಕ್ಕೆ ಆಗ್ತವೆ ಅಂತ ಹೇಳಿದ್ದಾರೆ. ಇದುವರೆಗೂ ಕೂಡ ಒಂದು ಹೋಗಿ ಸ್ಪಾಟ್ ವಿಸಿಟ್ ಮಾಡಿ ಅವ್ರಿಗೆ ದಾರಿ ಬಿಡಿಸೋಂಥ ಕೆಲಸ ಮಾಡಿಲ್ಲ. ಇದಕ್ಕೆ ಏನಾರ ಹೊಣೆ ಆದರೆ ಇಡೀ ಜಗಳೂರು ತಾಲೂಕು ತಹಶೀಲ್ದಾರ ಹೊಣೆ ಅಂತ ಹೇಳಿ ಇಷ್ಟಪಡ್ತಾನೆ ನಾನು. ಸರ್, ಹೋದರೆ ಅಲ್ಲಿ ಹೋದ್ರೆ ಏನು ಗೊತ್ತಾ, ದಾರಿ ಇಲ್ಲ, ಬಂದು ಇವತ್ತು ಬರ್ತೇವೆ ನಾಳೆ ಬರ್ತೇವೆ ಅಂತ ಯಾವ ನೋಡಿದ್ರು ತಾಸಿ ತಹಸೀಲ್ದಾರ್ನ ಹೋದ್ರು ಕೂಡ ಚೇಂಬರಿಗೆ ಹೋದ್ರೆ ರೈತರ ಸ್ಪಂದನ ಕೆಲಸನ ಮಾಡ್ತಿಲ್ಲ.
ನಕಾಸಾಗಿದ್ರೆ ತರುವಂತಾರೆ.
ಇವತ್ತು ತಹಸೀಲ್ದಾರ್ ಅಲ್ಲಿ ಇರೋಂಥ ಕೆಲಸ ಆಗಂಗಿಲ್ಲ. ತಹಸೀಲ್ದಾರ್ ಕೂಡಲೇ ರಾಜೀನಾಮೆ ಕೊಡಬೇಕಿಲ್ಲ, ನಮಗೆ ದಾರಿ ಬಿಡಿಸ್ಕೊಡ್ಬೇಕು. ಅದಕ್ಕೆ ನಾವು ಪಟ್ಟು ಹಿಡ್ದು ಕೂತ್ಕೊಂಡು ಇವತ್ತು ಜಿಲ್ಲಾಧಿಕಾರಿ ಮುಂದೆ ಧರಣಿ ಸ ಉಪವಾಸ ಸತ್ಯಾಗ್ರಹ ಮಾಡೋಕೆ ಸಿದ್ಧ ಆಗಿ ಕೂತ್ಕೊಂಡಿರ್ತೇವೆ. ಇವತ್ತು ಡಿ ಸಿ ಅವ್ರು ಬಂದು ನಮಗೆ ಗಮನಕ್ಕೆ ಬಂದು ಮನವಿ ಸಲ್ಲಿಸಿ ಇದಕ್ಕೇನು ಪರಿಣಾಮ ನಾವು ರೂಪಿಸ್ಕೊಡ್ತೇವೆ ಅಂತ ಹೇಳಿದ್ರು ಕೂಡ ಆಮೇಲೆ ನಮ್ಮ ಹೋರಾಟ ಕೈ ಬಿಡ್ತೇವೆ. ಅಲ್ಲಿ ತನಕ ನಮ್ಮ ಹೋರಾಟ ದಿನನಿತ್ಯ ಹೋರಾಟವನ್ನು ನಡೀತಲೇ ಇರ್ತೈತಿ. ಇವತ್ತೇನು ಅದನ್ನ ಕೆಲಸ ಮಾಡಲಿಲ್ಲ ಅಂದರೆ ನಾವು ಇಲ್ಲೇ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ. ಹಲವಾರು ಹೋರಾಟಗಳು ಮಾಡ್ಕೊಂತ ಇಲ್ಲೇ ಕೂತ್ಕೊಂತ ಒಂದು ನಮ್ಮ ಉದ್ದೇಶ.
ಸುಮಾರು ನಮ್ಮ ಹಿರಿಯರು ತಾತಂದಿರೆಲ್ಲ ಓಡಾಡ್ತಕ್ಕಂಥ ಸುಮಾರು ನೂರು ವರ್ಷದ ಹಿಂದೆ, ಅಂದರೆ ನಮ್ಮ ಅನುಭವದಲ್ಲಿ ನಲವತ್ತೈವತ್ತು ವರ್ಷದ ಅನುಭವ ನಾವೇ ಓಡಾಡಿದ್ವಿ ಅಲ್ಲಿ. ಅಲ್ಲಿ ಈಗ ಅಲ್ಲಿ ಬ ಪ್ರಾರಂಭದಲ್ಲಿ ದಾರಿ ಕಟ್ ಮಾಡಿದ್ದಾರೆ, ಇಲ್ಲಿ ದಾರಿ ಇಲ್ಲ. ಲೀಗಲಾಗಿ ನೀವು ದಾರಿ ತೊಗೊಳ್ರಿ ಅಂತ ಹೇಳ್ತಾರೆ. ಅಲ್ಲಿ ದಾರಿ ಇಲ್ಲಿ ಕೇಳಿದರೆ ತಹಶೀಲ್ದಾರರು ಯಾವುದಕ್ಕೂ ನಮಗೆ ಸ್ಪಂದಿಸ್ತಾ ಇಲ್ಲ. ಕೋರ್ಟ್ಗೆ ಹೋಗ್ರಿ ಅಂತ ಹೇಳ್ತಾರೆ. ಕೋರ್ಟ್ಗೆ ಹೋಗ್ರಿ ಅಂದರೆ ತಾಲೂಕು ಅಧಿಕಾರಿಗಳು ಯಾಕೆ ಇರಬೇಕು? ನಮ್ಮ ರೈತರ ಕಡೆಯಿಂದ ನಮ್ಮ ಕೈಲಿ ತೊಗೊಳೋದಾಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ನಿಮ್ಮ ಮೊರೆ ಬಿದ್ದಿದ್ವಿ. ನೀವು ದಯವಿಟ್ಟು ನಮಗೆ ಅನುಕೂಲ ಮಾಡಿಕೊಟ್ಟು ರೈತರನ್ನ ಉಳಿಸ್ತೀರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಅಡ್ಡಿಪಡಿಸ್ತಾ ಇರೋದು ರತ್ನಮ್ಮ ಅನ್ನೋ ಆಯಮ್ಮ ಹೆಣ್ಣುಮಗಳು. ಆಯಮ್ಮ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ಲು. ಅಂತ ಆಯಮ್ಮ ಇವತ್ತು ನಮಗೆ ಅಡ್ಡ ಹಾಕಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಅದನ್ನು ನೀವು ಬಗೆಹರಿಸ್ತೀರಿ ಅಂತ ನಾವು ನಿಮ್ಮನ್ನು ಕೇಳ್ಕೊಳ್ತೀವಿ. ಇಲ್ಲ, ಲೀಗಲ್ಲಾಗಿ ಎಲ್ಲಿ ನಕಾಶೆ ದಾರಿ ಎಲ್ಲಿದೆಯೋ ಅಲ್ಲಿ ಹೋಗ್ರಿ ಅಂತ ಹೇಳ್ತಾರೆ. ನಕಾಶೆ ದಾರಿ ಅಲ್ಲಿಲ್ಲ, ಅನುಭವದ ದಾರಿ ಇದೇನಲ್ಲಿ. ಸುಮಾರು ನೂರು ವರ್ಷದಿಂದ ಓಡಾಡ್ತಾ ಇದ್ದಾರೆ ನಮ್ಮ ಹಿರಿಯರು ಓಡಾಡಿದ್ದಾರೆ. ನಮ್ಮ ಅನುಭವ ಅರವತ್ತೆಪ್ಪತ್ತು ವರ್ಷದಿಂದ ನಾವು ಓಡಾಡಿದ್ದೀವಿ. ಆದರೂ ಅವರಿಲ್ಲ, ಓಡಾಡಬೇಡ್ರಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಸಹಾಯ ಮಾಡಬೇಕು.